ಶ್ರೀನಿವಾಸಪುರ, ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಬಂಡಪಲ್ಲಿ ಗ್ರಾಮದ ದಲಿತ ಯುವಕ ಆಕಾಶ್ ರವರು 29ನೇ ಅಕ್ಟೋಬರ್ ರಂದು ಕೊಲೆಯಾಗಿರುವ ಘಟನೆ ಜಿಲ್ಲೆಯಾದ್ಯಂತ ಆಕ್ರೋಶ ಮೂಡಿಸಿದೆ. ಈ ಭೀಕರ ಘಟನೆಯ ಕುರಿತು ಮೃತನ ಕುಟುಂಬದವರು ಶ್ರೀನಿವಾಸಪುರ ಪೊಲೀಸ್ ಠಾಣೆಗೆ ದೂರು ದಾಖಲಿಸಲು ಬಂದಾಗ ಪೊಲೀಸರು ನಿರ್ಲಕ್ಷ್ಯ ತೋರಿರುವುದು ಆಕ್ರೋಶಕ್ಕೆ ಕಾರಣವಾಗಿದೆ ಎಂದು ದಲಿತ ಸಂಘಟನೆಗಳು ಆರೋಪಿಸಿವೆ. ದೂರು ದಾಖಲಿಸುವಲ್ಲಿ ಪೊಲೀಸ್ ಇಲಾಖೆ ತೋರಿದ ನಿರ್ಲಕ್ಷ್ಯವನ್ನು ಖಂಡಿಸಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ದಲಿತ ಮುಖಂಡರು ಹಿರಿಯ ಅಧಿಕಾರಿಗಳಾದ ಜಿಲ್ಲಾಧಿಕಾರಿ, ಉಪವಿಭಾಗಾಧಿಕಾರಿ ಹಾಗೂ ಡಿವೈಎಸ್ಪಿ ಅವರ ಗಮನಕ್ಕೆ ಈ ವಿಷಯವನ್ನು ತಂದರೂ ಸಹ ಯಾವುದೇ ತುರ್ತು ಕ್ರಮ ಕೈಗೊಳ್ಳದಿರುವುದು ನ್ಯಾಯದ ವ್ಯವಸ್ಥೆಯ ಮೇಲೆ ಪ್ರಶ್ನೆ ಎಬ್ಬಿಸಿದೆ. ಈ ಹಿನ್ನೆಲೆಯಲ್ಲಿ ತಾಲೂಕಿನ ವಿವಿಧ ದಲಿತ ಸಂಘಟನೆಗಳ ಪ್ರತಿನಿಧಿಗಳು, ಜಿಲ್ಲಾ ಹಾಗೂ ರಾಜ್ಯದ ದಲಿತ ಮುಖಂಡರು ಶ್ರೀನಿವಾಸಪುರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಮಾತನಾಡಿದಾಗ, ದಲಿತ ಯುವಕನ ಕೊಲೆ ಒಂದು ವೈಯಕ್ತಿಕ ಘಟನೆ ಅಲ್ಲದೆ ಸಮಾಜದ ಅಸಮಾನತೆಯ ದುರಂತದ ದೃಷ್ಟಾಂತವಾಗಿದೆ ಎಂದು ಹೇಳಿದರು. ಹಿರಿಯ ದಲಿತ ಮುಖಂಡ ಚಲ್ದಿಗಾನಹಳ್ಳಿ ಮುನಿವೆಂಕಟಪ್ಪ ಅವರು ಮಾತನಾಡಿ, ದಲಿತರ ಮೇಲೆ ವಿನಾಕಾರಣ ದಬ್ಬಾಳಿಕೆ, ದೌರ್ಜನ್ಯ ಮತ್ತು ಜಾತಿ ನಿಂದನೆಗಳು ತಾಲೂಕಿನ ವಿವಿಧ ಭಾಗಗಳಲ್ಲಿ ನಡೆಯುತ್ತಿವೆ. ಪೊಲೀಸರಿಂದಲೇ ಸಕಾಲಿಕ ಕ್ರಮ ಕೈಗೊಳ್ಳದಿರುವುದರಿಂದ ಇಂತಹ ಘಟನೆಗಳು ಮರುಕಳಿಸುತ್ತಿವೆ. ಬಂಡಪಲ್ಲಿ ಆಕಾಶ್ ಕೊಲೆ ಅದರ ನೇರ ಸಾಕ್ಷಿಯೇ ಎಂದು ಹೇಳಿದರು. ಪತ್ರಿಕಾ ಗೋಷ್ಠಿಯಲ್ಲಿ ಡಾ. ವಿ.
ಒಬ್ಬ ಅಪರಾಧಿಯನ್ನು ತಪ್ಪಿಸಿದ್ರೂ ಚಿಂತೆ ಇಲ್ಲ, ನಿರಪರಾಧಿಯನ್ನ ಶಿಕ್ಷೆಗೆ ಒಳಪಡಿಸೋದು ನಮ್ಗೆ ಇಷ್ಟ ಇಲ್ಲ.
ಅಮರ್, ಕರ್ನಾಟಕ ರಾಜ್ಯ ಭಾರತೀಯ ಸೇವಾ ಸಮಿತಿ ಕೃಷ್ಣಪ್ಪ ಬಿಎಸ್ಎಸ್ ಮುಖಂಡರು ಹೂಡಿ ಚಿನ್ನಿ ಬಿಎಸ್ಎಸ್ ಚಲ್ದಿಗಾನಹಳ್ಳಿ ಈರಪ್ಪ, ಹೂಹಳ್ಳಿ ಕೃಷ್ಣಪ್ಪ, ವಕೀಲ ನರಸಿಂಹಯ್ಯ, ನಾಗದೇಪಲ್ಲಿ ಸೀನಪ್ಪ, ವೆಂಕಟರಮಣಪ್ಪ, ಕೂಸಂದ್ರ ರೆಡ್ಡಪ್ಪ, ಕಿರುವಾರ ನರಸಿಂಹಯ್ಯ, ಮನೋಹರ ಗುಮ್ಮರೆಡ್ಡಿಪುರ, ಪುಲಗೂರ್ ಕೋಟಕೃಷ್ಣಪ್ಪ, ಗೊರಮಾಕಲ ಶ್ರೀನಿವಾಸ ಹಾಗೂ ಚಿಂತಾಮಣಿ ಮತ್ತು ಗಂಗರಗಾನಹಳ್ಳಿ ಗ್ರಾಮಗಳ ಪ್ರತಿನಿಧಿಗಳು ಭಾಗವಹಿಸಿದ್ದರು.
ಯಾಕೆಂತಂದ್ರೆ ನಿರಪರಾಧಿಯನ್ನ ಶಿಕ್ಷೆಗೆ ಒಳಪಡಿಸಿದ್ರೆ ಇಡೀ ಅವ್ರ ಕುಟುಂಬ ಸರ್ವನಾಶ ಆಗುತ್ತೆ. ಅಪರಾಧಿಗಳು ಯಾರೇ ಇರಲಿ, ಪತ್ತೆ ಹಚ್ಚಲಿ, ತನಿಖೆ ಮಾಡಲಿ, ಯಾರನ್ನು ಬೇಕಾದ್ರೂ ತನಿಖೆಗೆ ಒಳಪಡಿಸ್ಕೊಳ್ಳಿ. ಅವರು ಯಾವುದೇ ರೀತಿಯಂತ ಅವ್ರ ತನಿಖೆಗೆ ನಾವೆಲ್ಲರೂ ಕೂಡ ಸಿದ್ಧವಾಗಿರ್ತೇವೆ. ಯಾರು ಬೇಕಾದ್ರೂ ಕೂಡ ತನಿಖೆ ಮಾಡಲಿ, ನ್ಯಾಯ ಸಿಗ್ತಕ್ಕಂಥ ಒಂದು ವಾತಾವರಣ ಕ್ರಿಯೇಟ್ ಮಾಡಬೇಕು ಅಂತೇಳಿ ಪೊಲೀಸರಿಗೆ ನಾನು ಒತ್ತಾಯ ಮಾಡ್ತಿದ್ದೇನೆ.
ಮೃತ ಯುವಕ ಆಕಾಶ್ ರವರ ತಾಯಿ ಹಾಗೂ ಸಂಬಂಧಿಕರು ಆಕ್ರಂದನ ವ್ಯಕ್ತಪಡಿಸಿ, ನ್ಯಾಯ ಸಿಗದಿದ್ದರೆ ತಾಲೂಕು ಬಂದ್ ಸೇರಿದಂತೆ ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಈ ತಾಲೂಕಿನಲ್ಲಿ ಸುಮಾರು ಬದಲಿ ಗ್ರಾಮದಲ್ಲಿ ಒಂದು ಅಟೆಂಪ್ಟ್ ರೇಪ್ ಆಯಿತು,
ಈ ಹೋರಾಟಕ್ಕೆ ದಲಿತ ಸಂಘಟನೆಗಳಾದ ಡಿಎಸ್ಎಸ್ ಹಾಗೂ ಬಿಎಸ್ಎಸ್ ಜಿಲ್ಲಾ ಮತ್ತು ರಾಜ್ಯ
ಕೇಸ್ ರಿಜಿಸ್ಟರ್ ಆಗುತ್ತೆ. 15 ದಿವಸ ಆದ್ರೂ ಕೂಡ ಆರೋಪಿಗಳನ್ನ ಪೊಲೀಸರು ಕರ್ಕೊಂಡ್ ಬರ್ಲಿಲ್ಲ.
ತಗೋಬೇಡಿ ನೀವು, ಇಂಥ ಅಧಿಕಾರಿ ಬೇಕಾಗಿತ್ತು, ಇಂಥ ಅಧಿಕಾರಿ ನಮ್ ನ್ಯಾಯ ಕೊಟ್ಟಿದ್ದಾರೆ, ಅವ್ರ ಕುಟುಂಬ ಚೆನ್ನಾಗಿಲ್ಲ ಅನ್ನೋ ಮಾತು ನೀವು ತಗೊಳ್ಳಿ ಅಂತೇಳಿ ಈ ಪ್ರೆಸ್ ಮೀಟ್ ಮೂಲಕ ನಾನು ಹೇಳಕ್ಕೆ ಬಯಸ್ತೀನಿ.
ಸಮಿತಿಗಳು ಬೆಂಬಲ ನೀಡುವುದಾಗಿ ಘೋಷಿಸಿವೆ. ಈ ಘಟನೆ ಕುರಿತು ತನಿಖೆ ನಡೆಸಿ ನಿಜವಾದ ಅಪರಾಧಿಗಳನ್ನು ಬಂಧಿಸಬೇಕೆಂದು ಹಾಗೂ ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಕಾರಣವಾದ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕೆಂದು
ಇಂತಿ ತಮ್ಮ ಹುಡಿ ಚಿನ್ನಿ, ಒಳ್ಳೇದಾಗ್ಲಿ ಸರ್.
ಕೃಷ್ಣಪ್ಪ ಬಂದಿದ್ದಾರೆ, ಅವರು ಸಹ ಬಂದಿದ್ದಾರೆ.
ಒಟ್ಟಾರೆ ದಲಿತ ಮುಖಂಡರು ಸರ್ಕಾರವನ್ನು ಒತ್ತಾಯಿಸಿದರು. ಈ ಪ್ರಕರಣ ಈಗ ಶ್ರೀನಿವಾಸಪುರ ಹಾಗೂ ಕೋಲಾರ ಜಿಲ್ಲೆಯಾದ್ಯಂತ ನ್ಯಾಯ ಹೋರಾಟದ ಸಂಕೇತವಾಗಿ ಪರಿಣಮಿಸಿದೆ.
ಮತ್ತೆ ಈ ಪತ್ರಿಕಾಗೋಷ್ಠಿಗೆ ನಮ್ಮ ಚಿಂತಾಮಣಿಯಿಂದ ಇದು ಭಾರತೀಯ ಸೇವಾ ಸಮಿತಿಯ ಕೃಷ್ಣಣ್ಣ ಬಂದಿದ್ದಾರೆ.
ಅವ್ರಿಗೂ ಸಹ ಸ್ವಾಗತ. ಹಾಗೇನೆ ದಲಿತ ಸಂಘಟನೆಗಳ ಮುಖಂಡರು ಬಂದಿದ್ದಾರೆ, ಕಾರ್ಯಕರ್ತರು ಬಂದಿದ್ದೀರಾ, ಗಂಡಗನಹಳ್ಳಿಯ ಗ್ರಾಮಸ್ಥರು ಬಂದಿದ್ದೀರಾ, ಮತ್ತು ಶ್ರೀನಿವಾಸಪುರ ತಾಲೂಕಿನ ಪದಾಧಿಕಾರಿಗಳು, ಸಂಘಟನೆಯ ಕಾರ್ಯಕರ್ತರಲ್ಲಿ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಅಂತ ಚಿನ್ನೆಯನ್ನು ಬಂದಿದ್ದಾರೆ. ಅವರಿಗೆ ಉಡಿ ಚಿನ್ನೆಯನ್ನು ಅಂತ ಅವರಿಗೆ ನಮ್ಮ ಶ್ರೀನಿವಾಸಪುರದ ದಲಿತ ಸಂಘಟನೆಗಳ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತೆ ಚಿಂತಾಮಣಿಯಿಂದ ನಾಣಸಮಣ್ಣ ಬಂದಿದ್ದಾರೆ, ಕಾಂಗ್ರೆಸ್ನ ಮುಖಂಡರು. BSSನ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ, ಡಾಕ್ಟರ್ ಅಮರ್ ಅಂತ, ಡಾಕ್ಟರ್ ಅಮರ್.
ಚಿಲ್ಕನಹಳ್ಳಿ ಮುನಿಯಪ್ಪನವರೇ, ಇನ್ನು ಅನೇಕ ಮುಖಂಡರೇ, ಏನು ಆಕಾಶ್ ಎಂಬ ಹುಡುಗನ ಕೊಲೆ ನಾವೆಲ್ಲರೂ ಕೂಡ ನಾವೆಲ್ಲ ಸ್ಟೇಷನ್ ಹತ್ರ ಹೋಗಿ ಸರ್ಕಲ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರೆ, ಏ ಸರ್ ಕಂಪ್ಲೇಂಟ್ ಬರ್ತಾ ಇದ್ದೀವಿ ಸರ್, FIR ಮಾಡಿ ಅಂದರೆ ಫೋನ್ ತೆಗೆಯಲ್ಲ. ನಾನು ನಾಗದೇವ್ ವೆಂಕಟರಮಣಪ್ಪ ಎಲ್ಲ ಹೋಗಿ ಫೋನ್ ಮಾಡಿದ್ರೆ
ತಪ್ಸ್ಕೊಂತ ಇದ್ದಾರೆ ಪೊಲೀಸರು, ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ನಮ್ಗೆ ಕಣ್ಮುಂದೆ ಕಾಣಿಸ್ತಾ ಇದೆ. ನಿಜವಾಗ್ಲೂ ಇದೇನಾದ್ರೂ ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಿ ಅವ್ರಿಗೆ, ಅವ್ರ ತನ್ನ ಕುಟುಂಬದವ್ರಿಗೆ ಇವತ್ತೇನು ಸತ್ತೋಗಿದ್ದಾನೆ ಅವ್ರ ಕುಟುಂಬದ ನ್ಯಾಯ ಕೊಡಿಸಿಲ್ಲ ಅಂದ್ರೆ ನಾವು ಮತ್ತೆ ರೀಪೋಸ್ಟ್ ಮಾರ್ಟಮ್ ಮಾಡ್ತೀವಿ. ಈ ಒಂದು ಕೇಸನ್ನ ಏನು ಧರ್ಮಸ್ಥಳದಲ್ಲಿ ಏನು ನಮ್ಮ ಸೌಜನ್ಯ ಕೇಸ್ ಯಾವ ರೀತಿ ಆಯ್ತು, ಇದನ್ನು ಇನ್ನೂ ದೊಡ್ಡ ಮಟ್ಟಕ್ಕೆ ತಗೊಂಡೋಗುವಂತ ಪರಿಸ್ಥಿತಿ ಕೋಲಾರ ಜಿಲ್ಲೆಯಲ್ಲಿ ಮಾಡ್ಕೋಬೇಡಿ. SP ಸಾಹೇಬ್ರ ಮೇಲೆ ತುಂಬಾ ಗೌರವ ಇದೆ ನಮ್ಗೆ, ಅವ್ರ ಬಗ್ಗೆ ತುಂಬಾ ಕೇಳಿದೀವಿ, ಮೊನ್ನೆ ಚರ್ಚೆ ಮಾಡಿದೀವಿ ಅವ್ರ ಹತ್ರ. ಸರ್, ನಿಮ್ಮ ಮೇಲೆ ತುಂಬಾ ಗೌರವ ಇಟ್ಕೊಂಡಿದೀವಿ, ಒಳ್ಳೆ ಅಧಿಕಾರಿಗಳು ನೀವು, ನಿಮ್ಮ ಅಧಿಕಾರ ಹೆಸರನ್ನ ಕೆಡಿಸ್ಕೋಬೇಡಿ, ದಯವಿಟ್ಟು ಅವ್ರು ನ್ಯಾಯ ಕೊಡುವಂತ ಕೆಲಸ ಮಾಡಿ ಅಂತಾಗ ಇಮ್ಮಿಡಿಯೇಟ್ ಇನ್ಸ್ಪೆಕ್ಟರ್ ಫೋನ್ ಮಾಡಿ, ಇನ್ಸ್ಪೆಕ್ಟರ್ಗೆ ನಮ್ಮ ಮತ್ತೆ ಫೋನ್ ಮಾಡ್ತೀನಿ, ಸರ್ ಅವ್ರು ಏನೇ ಕೇಸ್ ಹಾಕಿದ್ರೆ ನಾನು FIR ಮಾಡ್ಕೊಡ್ತೀನಿ ಅಂತ ನಮ್ಗೆ ಮಾತು ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಕೊಲೆ ಆಗಿದೆ, ಕೊಲೆ ಕೇಸ್ ಆಗಿಲ್ಲ ಅಂದ್ರೆ ಆ ಒಂದು ಹೆಣನ ಮತ್ತೆ ತೆಗೆದು ನಾವು ಏನಾದ್ರೂ ಆಗ್ಲಿ ಪರವಾಗಿಲ್ಲ, ದಲಿತರು ಉಣಕ್ಕೂ ಸರಿ, ಉಣಿರೋದನ್ನ ಎತ್ತಕ್ಕೂ ಸರಿ, ನಾವು ದಲಿತರು ನಾವು ಅದೇ ಕೆಲಸ ಮಾಡೋರೆ, ನಮ್ಗೇನು ದೊಡ್ಡ ವಿಷಯ ಅಲ್ಲ. ಅದನ್ನ ಎತ್ಕೊಂಡು ನಾವು ಮತ್ತೆ SP office ಹತ್ರ ನಾವು ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತೀವಿ. ಆ ಹೆಣನೇ ಕೊಳ್ತೋಗಿರ್ಲಿ ಪರವಾಗಿಲ್ಲ, ಅದನ್ನ ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಿ ಅದನ್ನ ಪೋಸ್ಟ್ ಮಾರ್ಟಮ್ ರೀಪೋಸ್ಟ್ ಮಾರ್ಟಮ್ ಮಾಡಿಸ್ತೀವಿ.